ಈಗ ಗುರು ಬದಲಾವಣೆಯಿಂದಾಗಿ 12 ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಹಾಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಈ ದಿವಸದ ಈ ಗುರು ಪರಿವರ್ತನೆ ಅಂತಕ್ಕಂಥದ್ದು ಒಂದು ಪ್ರಮುಖವಾದ ಅಂಶ. ಖಗೋಳ ಶಾಸ್ತ್ರದಲ್ಲಿ ನಾವು ಕಾಣುವ ಹಾಗೆ ಆ ಗುರುವಿನ ಸಂಚಾರ ಅಂತಕ್ಕಂಥದ್ದು ನಮ್ಮೆಲ್ಲರ ಮೇಲೆ ತುಂಬ ವಿಶೇಷವಾದ ಪರಿಣಾಮ ಬೀರುತ್ತೆ, ಪ್ರಭಾವವನ್ನು ಉಂಟು ಮಾಡುತ್ತೆ. ಒಂದೊಂದು ರಾಶಿಗೆ ಒಂದೊಂದು ರೀತಿಯಲ್ಲಿ ಇರುತ್ತದು. ನಾವು ಹಂತ ಹಂತವಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ ಗಮನಿಸೋಣ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಗುರುಬಲ ಎಷ್ಟು ದಿವಸ ಇದ್ದ, ದ್ವಿತೀಯದಲ್ಲಿ ಗುರು ಸಂಚರಿಸ್ತಾ ಇದ್ದ, ಹೀಗಾಗಿ ಗುರುಬಲ ಇತ್ತು, ಮಂಗಳ ಕಾರ್ಯಗಳು ಉಂಟಾದವು. ಈ ಹೊತ್ತಿನಿಂದ ಗುರು ತೃತೀಯಕ್ಕೆ ಹೋಗ್ತಾ ಇದ್ದಾನೆ, ಶೌರ್ಯ ಸ್ಥಾನ ಅದು. ಹೀಗಾಗಿ ಗುರುವಿನಿಂದ ನಿಮಗೆ ಧೈರ್ಯ ಸಾಹಸಗಳು ಬರುತ್ತೆ. ಅದರಲ್ಲೂ ಧರ್ಮ ಕಾರ್ಯಗಳಿಗೆ ಬಹಳ ಮುಖ್ಯವಾಗಿ, ಸಾಮಾನ್ಯವಾಗಿ ನಾವು ಧರ್ಮ ಕಾರ್ಯ ಯಾವುದೋ ದೇವಸ್ಥಾನ ಅಥವಾ ಇನ್ಯಾವುದೋ ಹಿಂದುತ್ವ ಈ ಥರದ್ದಿದ್ದಾಗ ಸಾಮಾನ್ಯ ಹಿಂದಕ್ಕೆ ಹೋಗ್ಬಿಡ್ತೀವಲ್ವ, ಆದರೆ ಹಾಗಲ್ಲ. ಮೇಷರಾಶಿಯವರು ಭಾಗ್ಯದ ಅಧಿಪತಿ, ಧರ್ಮದ ಅಧಿಪತಿ ತೃತೀಯಕ್ಕೆ ಬಂದಾಗ ಹೋರಾಟದಲ್ಲಿ ಮುಂದಿರ್ತಾರೆ. ಅದರಲ್ಲೂ ಧರ್ಮ ಕಾರ್ಯ ಅಂತಂದರೆ ಒಂದು ಹೆಜ್ಜೆ ಮುಂದೆ. ಆ ರೀತಿಯ ಧರ್ಮ ಕಾರ್ಯಗಳಿಗೆ ಒಂದು ಮನಸ್ಸು ಮಾಡ್ತಕ್ಕಂಥದ್ದಿದೆ. ಸಹೋದರಲ್ಲಿ ಒಂದು ಒಳ್ಳೆಯ ಉತ್ತಮ ಬಾಂಧವ್ಯ ನಿರ್ಮಾಣ ಆಗ್ತಕ್ಕಂಥದ್ದು, ಕಲಹಗಳನ್ನು ನಿವಾರಣೆ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಚೆನ್ನಾಗಿದೆ. ಆದರೆ ತೃತೀಯದ ಗುರುವಿನಿಂದ ಸ್ವಲ್ಪ ಕೃಪಣಃ, ಸ್ವಲ್ಪ ಖರ್ಚು ಮಾಡೋದು ಕಡಿಮೆ, ಜೇಬು ಕೈ ಹಾಕೋದೇ ಇಲ್ಲ, ಆ ರೀತಿಯ ಒಂದು ಫಲವನ್ನು ಹೇಳಿದೆ ಶಾಸ್ತ್ರದಲ್ಲಿ. ಹೀಗಾಗಿ ನೀವು ಜಿಪುಣರಾಗ್ತಕ್ಕಂಥ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ. ಎಷ್ಟು ದಿವಸ ಖರ್ಚು ಮಾಡ್ತಾಯಿದ್ರಿ, ಅವರು ಇವರು ಯಾರೋ ಕಷ್ಟ ಅಂತಂದರೆ ಬಂದು ಧಾರಾಳವಾಗಿ ಕೈ ಎತ್ತು ಕೊಟ್ಬಿಡ್ತಾ ಇದ್ದರೆ, ಈಗ ಹಿಂದೆ ಮುಂದೆ ನೋಡ್ತಕ್ಕಂಥದ್ದು, ಅವ್ರಿಗೆ ಕೊಡಬೇಕಾ ಬೇಡವಾ, ಈ ರೀತಿಯ ಒಂದು ಯೋಚನೆ ಬಂದ್ಬಿಡುತ್ತೆ. ಇರಲಿ, ಅದನ್ನು ನಿವಾರಣೆ ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಉಳಿದ ಹಾಗೆ ನಿಮಗೆ ಗುರುವಿನಿಂದ ಈ ದಿವಸ ರವಿಯ ಬದಲಾವಣೆ ಕೂಡ ಇದೆ. ಹೀಗಾಗಿ ದ್ವಿತೀಯದ ರವಿ ಸ್ವಲ್ಪ ಕುಟುಂಬದಲ್ಲಿ ಘರ್ಷಣೆಗಳನ್ನು, ತೊಂದರೆಗಳನ್ನು, ಮುಖ್ಯವಾಗಿ ಒರಟು ಮಾತು, ಸ್ವಲ್ಪ ಕೋಪ ಇವುಗಳನ್ನು ಉಂಟು ಮಾಡಬಹುದು. ಸ್ವಲ್ಪ ಎಚ್ಚರವಾಗಿರಿ. ಮಾತಿನಲ್ಲಿ ಹಿಡಿತಾ ಇರಲಿ, ಹಣಕಾಸಿನ ವಿಚಾರದಲ್ಲಿ ಹಿಡಿತಾ ಇರಲಿ. ಉಳಿದ ಹಾಗೆ ಗುರುವಿನ ದೃಷ್ಟಿ ಅದು ಭಾಗ್ಯಸ್ಥಾನಕ್ಕೆ ಬೀಳುತ್ತೆ. ಹೀಗಾಗಿ ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಪುರೋಹಿತ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅಂತಹ ಕಾರ್ಯಗಳನ್ನೇ ನಚ್ಕೊಂಡಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿರ್ತದೆ, ಆತಂಕ ಬೇಡ. ಮತ್ತು ಗುರು ಶಿಷ್ಯರ ಬಾಂಧವ್ಯ ಕೂಡ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ ಸೂಚಿಸುತ್ತೆ. ಹೊಸ ಚಿಂತನೆಗಳು, ಹೊಸ ಆಲೋಚನೆಗಳನ್ನು ಮಾಡ್ತಕ್ಕಂತಹ ಶಕ್ತಿಯನ್ನು ಗುರು ತಂದುಕೊಡ್ತಾನೆ. ಅದರಲ್ಲೂ ಕೂಡ ಒಂದು ಸಚ್ಚಿಂತನೆ ಅಂತೀವಿ, ಧರ್ಮಚಿಂತನೆ ಅಂತೀವಲ್ಲ, ಅಂತಹ ಕಾರ್ಯಗಳಲ್ಲಿ ನೀವು ಭಾಗವಹಿಸ್ತೀರಾ. ಆ ರೀತಿಯಲ್ಲಿ ಒಳ್ಳೆಯ ಫಲ ಖಂಡಿತ ಇದೆ. ಪರಿಹಾರಕ್ಕೆ ನೀವು ಗುರುಚರಿತ್ರೆ ಪಾರಾಯಣ ಮಾಡಬಹುದು, ಗುರು ಸನ್ನಿಧಾನ ಕ್ಷೇತ್ರ ದರ್ಶನ ಇವೆಲ್ಲ ಮಾಡಬಹುದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.